ಎಲ್ಲರಿಗೂ ನಮಸ್ಕಾರ, Kadya Kitchen ಗೆ ಸ್ವಾಗತ. ನಾನಿವತ್ತು ದ್ರಾಕ್ಷಿ ಹಣ್ಣಿನ ಸೀಸನ್ನಲ್ಲಿ ಒಣ ದ್ರಾಕ್ಷಿಯನ್ನು ಮನೆಯಲ್ಲಿ ಯಾವ ರೀತಿ ಸುಲಭವಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿವಾಗ ಅರ್ಧ ಕೆ ಜಿ ದ್ರಾಕ್ಷಿಯನ್ನು ತಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಅರ್ಧ ಕೆ ಜಿಯಷ್ಟು ನಾವು ಹಣ್ಣು ದ್ರಾಕ್ಷಿ ತಗೊಂಡ್ರೆ ನಮಗೆ ಒಣಗಿಸಿದಾಗ ಕಾಲು ಕೆ ಜಿಯಷ್ಟು ಸಿಗುತ್ತೆ. ನಾನಿಲ್ಲಿ ಸ್ವಲ್ಪ ಉದ್ದ ಉದ್ದದ ದ್ರಾಕ್ಷಿಯನ್ನು ತಗೊಂಡಿದ್ದೀನಿ. ಇದರ ಸಿಪ್ಪೆ ಸ್ವಲ್ಪ ದಪ್ಪ ಇರುತ್ತೆ. ನೀವು ಬೇಕಾದರೆ ಸಣ್ಣ ಸಣ್ಣ ದ್ರಾಕ್ಷಿಯನ್ನು ತಗೊಳ್ಳಿ, ಅದು ತುಂಬ ಸಿಹಿಯಾಗಿರುತ್ತೆ ಮತ್ತು ಅದು ತುಂಬ ಸ್ಮೂತಾಗಿ ಬರುತ್ತೆ. ದ್ರಾಕ್ಷಿ ಹಣ್ಣನ್ನು ಇವಾಗ ನಾವು ಇಡ್ಲಿ ಕುಕ್ಕರಲ್ಲಿ ಇಟ್ಟು ಹಬೆಯಲ್ಲಿ ಐದು ನಿಮಿಷ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಐದು ನಿಮಿಷ ಆಗಿದೆ. ನೋಡಿ, ಕಲರ್ ಚೇಂಜ್ ಆಗಿದೆ. ಇಷ್ಟೇ ಬೆಂದರೆ ಸಾಕು. ನೋಡಿ, ಈಗ ನಾನು ದ್ರಾಕ್ಷಿ ಹಣ್ಣನ್ನು ಬಿಸಿಲಿಗೆ ತಂದಿಟ್ಟಿದ್ದೀನಿ. ಒಂದು ತಟ್ಟೆಯ ಮೇಲೆ ಬಿಳಿ ಬಟ್ಟೆ ಹಾಕಿ ಅದರ ಮೇಲೆ ಹರಡಿ ಇಟ್ಕೊಂಡಿದ್ದೀನಿ. ತುಂಬ ಬಿಸಿಲಿದೆ. ನಾಲ್ಕರಿಂದ ಐದು ದಿನದಲ್ಲೇ ಈ ದ್ರಾಕ್ಷಿ ಹಣ್ಣು ಒಣಗುತ್ತೆ. ನೋಡಿ, ಒಣ ದ್ರಾಕ್ಷಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಅಂಗಡಿಯಿಂದ ತಂದಾಗ ಯಾವ ರೀತಿಯ ಟೇಸ್ಟ್ ಇರುತ್ತೋ ಅದೇ ರೀತಿಯ ಟೇಸ್ಟ್ ಇರುತ್ತೆ ಇದನ್ನು. ನೀವು ಸೀಸನಲ್ಲಿ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ನೀವು ಉಪಯೋಗಿಸ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ನಮಸ್ತೆ.